ಆರಿಫುಲ್ಲಾ ಖಾನ್ ಸಂಸ್ಥಾಪಕರು ಅಧ್ಯಕ್ಷರು ಮತ್ತು ಅವರ ತಂಡದಿಂದ ಕೋಲಾರ ಶಾಸಕರಾದ ಕೊತ್ತೂರು ಮಂಜುನಾಥ್ ರವರಿಗೆ ಮನವಿ ಪತ್ರ. ವಾರ್ತೆಗಳ ವಿವರ. ಸರ್ಕಾರ ಪಬ್ಲಿಕ್ ಫೌಂಡೇಶನ್ 313 ಹೆಸರಿನಲ್ಲಿ ಸಮುದಾಯ ಭವನ ಮಂಜೂರು ಮಾಡಲು ಮನವಿ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕೋಲಾರ ನಗರ ಕ್ಷೇತ್ರದಲ್ಲಿ 3 ಲಕ್ಷ ಮುಸ್ಲಿಂ ಜನಸಂಖ್ಯೆ ಇದ್ದು, ಅಭಿವೃದ್ಧಿ ವಿಚಾರಗಳು ಹಾಗೂ ಸಮುದಾಯದ ಆಂತರಿಕ ಸಮಸ್ಯೆಗಳನ್ನು ಚರ್ಚಿಸಲು ಸಮುದಾಯ ಭವನ ಇರುವುದಿಲ್ಲ. ಆದ್ದರಿಂದ ಸಮುದಾಯದ ಕಷ್ಟ ಸುಖ ಮತ್ತು ಅಭಿವೃದ್ಧಿ ವಿಚಾರಗಳನ್ನು ಚರ್ಚಿಸಲು ಇತ್ಯರ್ಥ ಪಡಿಸಿಕೊಳ್ಳುವ ಸಲುವಾಗಿ ನಮ್ಮ ಜನಾಂಗಕ್ಕೆ ಸಮುದಾಯ ಭವನ ತುಂಬಾ ಅವಶ್ಯಕತೆ ಇರುತ್ತದೆ. ಆದುದರಿಂದ ತಾವು ದಯಮಾಡಿ ಸರ್ಕಾರಿ ಪಬ್ಲಿಕ್ ಫೌಂಡೇಶನ್ 313 ಹೆಸರಿನಲ್ಲಿ ಒಂದು ಸಮುದಾಯ ಭವನ ಮಂಜೂರು ಮಾಡಲು ಮನವಿ ಸಲ್ಲಿಸಿದ್ದರು. ಇದೇ ಸಂದರ್ಭದಲ್ಲಿ ಸಂಸ್ಥಾಪಕರು ಅಧ್ಯಕ್ಷರು ಆರಿಫುಲ್ಲಾ ಖಾನ್, ಸದಸ್ಯರುಗಳಾದ ಸೈಯದ್ ವಾಜಿದ್, ಅಮ್ಜದ್ ಪಾಷ, ಬಾಬು, ಏಜಾಜ್ ಪಾಷ, ಗೋರು, ಆಸೀಫ್ ಮತ್ತಿತರರು ಪಾಲ್ಗೊಂಡಿದ್ದರು.